ಟಿಪ್ಪು ಸುಲ್ತಾನ್ ಭಾವಚಿತ್ರಕ್ಕೆ ಕಿಡಿಗೇಡಿಗಳಿಂದ ಚಪ್ಪಲಿ ಹಾರ. ಬೆಳ್ಳಂ ಬೆಳಗ್ಗೆ ಸಿರವಾರ ಪಟ್ಟಣದಲ್ಲಿ ಉದ್ವಿಗ್ನ ವಾತಾವರಣ. ಕಿಡಿಗೇಡಿಗಳ ಬಂಧನಕ್ಕೆ ಮುಸ್ಲಿಂ ಸಮುದಾಯ ಪ್ರೊಟೆಸ್ಟ್. ಜಮೀನಿಗಾಗಿ ಕಿರಿಕ್, ಸಿನಿಮಾ ಸ್ಟೈಲ್ನಲ್ಲಿ ಕೊಲೆಗೆ ಯತ್ನ. ಬೈಕ್ಗೆ ವೇಗವಾಗಿ ಕಾರು ಗುದ್ದಿಸಿ ಕೊಲೆ ಮಾಡಲು ಸ್ಕೆಚ್. ಬನ್ನೇರುಘಟ್ಟ ಕುಲುಮೆಪಾಳ್ಯ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಪೀಣ್ಯ ಫ್ಲೈಓವರ್ನಲ್ಲಿ ಸಂಚರಿಸುವ ಸವಾರರಿಗೆ ಗುಡ್ ನ್ಯೂಸ್. ಫೆಬ್ರವರಿ ಮೊದಲ ವಾರದಲ್ಲೇ ಭಾರೀ ವಾಹನ ಸಂಚಾರ. ಎರಡು ವರ್ಷದ ಗ್ರಹಣದಿಂದ ಮೇಲ್ಸೇತುವೆಗೆ ಮುಕ್ತಿ. ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ಭಗವಾ ಧ್ವಜ ವಿವಾದ. ಜಿಲ್ಲಾಡಳಿತದಿಂದ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಮುಂದುವರಿಕೆ. ಇನ್ನೂರಕ್ಕೂ ಹೆಚ್ಚು ಪೊಲೀಸರಿಂದ ಬಿಗಿ ಬಂದೋಬಸ್ತ್. ಬಿಜೆಪಿಯಲ್ಲಿ ಶುರುವಾಯಿತು ಲೋಕಸಭೆ ಟಿಕೆಟ್ಗಾಗಿ ಲಾಬಿ. ಟಿಕೆಟ್ ಕೈತಪ್ಪುವ ಆತಂಕದಲ್ಲಿರುವ ಭಗವಂತ್ ಖೂಬಾ ಸ್ವಾಮೀಜಿಗಳ ಮೂಲಕ ಬಿಎಸ್ವೈ ವಿಜಯೇಂದ್ರ ಮೇಲೆ ಒತ್ತಡ.